ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ, ಅಂದರೆ ಡಾಂಬರ್ ರಸ್ತೆಗೆ ಜಾಗ 400 ಅಡಿ ಬರ್ತದೆ. 4 ಎಕರೆ 16 ಗುಂಟೆ ಜಾಗ. ಈ ಪ್ರಾಪರ್ಟಿ ಬಂದು ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ. 4 ಎಕರೆ 16 ಗುಂಟೆ ಜಾಗ. ಜಾಗ ಒಂದೇ ಪ್ಲಾಟ್ ಆಗೈತೆ. ಭೂಮಿ ರೆಡ್ ಸಾಯಿಲು ಮತ್ತು ಇದಕ್ಕೆ ಈ ಜಾಗಕ್ಕೆ ಸರ್ಕಾರದಿಂದ ಹನಿ ನೀರಾವರಿ ಸಹ ಮಾಡಿದ್ದಾರೆ. ಇದೆ ನೋಡಿ ಲಾಚಿದು, ಸರ್ಕಾರದಿಂದ ಹನಿ ನೀರಾವರಿ ಮಾಡಿದ್ದಾರೆ. ಜಾಗ ತುಂಬ ಚೆನ್ನಾಗಿದೆ. ಒಂದೇ ಪ್ಲಾಟ್ ಆಗಿದೆ, 4 ಎಕರೆ 16 ಕುಂಟೆ. ಜಾಗಕ್ಕೆ ಮಳವಳ್ಳಿಯಿಂದ 12 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 95 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಡಾಂಬರ್ ರಸ್ತೆಗೆ ನಿಮಗೆ 400 ಅಡಿ ಸಿಗುತ್ತೆ. ಬೇಕಾದ್ರೆ ಇಬ್ಬರು ಬೇಕಾದ್ರೆ ಪರ್ಚೇಸ್ ಮಾಡ್ಕೋಬೋದು. 200 ಅಡಿ 100 ಅಡಿ ಬರ್ತದೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ಮತ್ತು ಯಾರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ.